Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹಿತವಾಗಿ ನಲುಗಿತು ಹೃದಯ ಭಾಗ ಎರಡು. ಆರಾಧ್ಯ ಡಿಸ್ಚಾರ್ಜ್ ಆಗಿ ನಾಲ್ಕು ದಿನ ಕಳೆದಿತ್ತು. ಕಾಲೇಜ್ ಕಡೆ ಬಂದಿರಲಿಲ್ಲ. ಅಂದು ಭಾನುವಾರ. ಆಗಷ್ಟೇ ನಿದ್ದೆ ಮುಗಿಸಿ ಕಣ್ಣು ಉಜ್ಜುತ್ತಾ ಎದ್ದು ಬಂದ ವಿಜಯ್ ಸೋಫಾದ ಮೇಲೆ ಆಸೀನಳಾಗಿ ಅಮ್ಮನೊಂದಿಗೆ ಮಾತನಾಡುತ್ತಿದ್ದ ಆರಾಧ್ಯಾಳನ್ನು ನೋಡಿದ. ಒಂದು ಕ್ಷಣ ಗಲಿಬಿಲಿಗೊಂಡವನು ತನ್ನ ಭ್ರಮೆ ಇರಬೇಕೆಂದು ಮತ್ತೆ ದಿಟ್ಟಿಸಿ ನೋಡಿದ. ಹೌದು, ಅವಳೇ. ಹಿಂದೊಮ್ಮೆ ಮನದೊಳಗೆ ಬಂದು ಪ್ರೇಮವಿಷ ಉಣ್ಣಿಸಿದವಳು ಇವತ್ತು ಮನೆಗೆ ಬಂದಿದ್ದಾಳೆ. ತನ್ನ ಜೊತೆಯ ಮಾತನಾಡುತ್ತಾ ಆ ಕಡೆ ದೃಷ್ಟಿ ನೆಟ್ಟಿರುವ ಆರಾಧ್ಯಾಳನ್ನು ಗಮನಿಸಿದ ಸರೋಜಿನಿರವರು ಅತ್ತ ತಿರುಗಿದರು. ಅಲುಗಾಡದೆ ನಿಂತಿರುವ ಮಗನನ್ನು ಕಂಡು, ವಿಜಯ್, ಏನು ಹಾಗೆ ನೋಡುತ್ತಿದ್ದೀಯಾ? ಹೋಗಿ ಬಟ್ಟೆ ಬದಲಿಸಿಕೊಂಡು ಬಾ, ಕಾಫಿ ಕೊಡುತ್ತೇನೆ. ತಾಯಿ ಎಚ್ಚರಿಸಿದಾಗಲೇ ಅವನಿಗೆ ಅರಿವಿಗೆ ಬಂದದ್ದು ತಾನು ಒಳ ಅಂಗಿ ಶರ್ಟ್ ಮೇಲೆ ಇದ್ದನೆಂದು. ಮುಜುಗರದಿ ಕೋಣೆ ಸೇರಿಕೊಂಡ. ಹಲ್ಲುಜ್ಜಿ ಸ್ನಾನ ಮುಗಿಸಿ ಟೀ ಶರ್ಟ್ ಪ್ಯಾಂಟ್ ಹಾಕಿಕೊಂಡು ಕನ್ನಡಿ ಮುಂದೆ ನಿಂತವನ ಬಳಿ ಬಂದರು ಸರೋಜಿನಿ. ವಿಜಯ್ ತನ್ನ ತಪ್ಪನ್ನು ಒಪ್ಪಿಕೊಂಡು ಮನೆ ಬಾಗಿಲವರೆಗೆ ಬಂದಿದ್ದಾಳೆ. ಹೊರಕಳಿಸಲು ಮನಸ್ಸು ಒಪ್ಪಲಿಲ್ಲ. ಒಂದ್ ಮಾತು ಹೇಳ್ತೀನಿ, ಕೇಳ್ತೀಯಾ ಅಲ್ವಾ ಕಂದ? ಮನುಷ್ಯರು ಅಂದ ಮೇಲೆ ಒಂದಲ್ಲ ಒಂದು ತಪ್ಪು ಮಾಡೇ ಮಾಡುತ್ತಾರೆ. ತಪ್ಪುಗಳು ಮಾಡದಿದ್ದರೆ ಅವರು ಮನುಷ್ಯರೇ ಅಲ್ಲ. ಆರಾಧ್ಯ ಸಹ ತಿಳಿದೋ ತಿಳಿಯದೋ ತಪ್ಪು ಮಾಡಿದ್ದಾಳೆ, ಇಲ್ಲ ಎಂದು ನಾನು ಹೇಳುತ್ತಿಲ್ಲ. ಹಾಗೆಂದ ಮಾತ್ರಕ್ಕೆ ಇನ್ನೂ ಎಷ್ಟು ದಿನ ಹೀಗೆ? ಕ್ಷಮಿಸು ಬಿಡು ಪುಟ್ಟ, ಅವಳಿಗಾಗಿ ಅಲ್ಲದಿದ್ದರೂ ನಿನ್ನ ಮನಸ್ಸಿನ ಭಾರ ಕಡಿಮೆಯಾಗಲು. ಶಿಕ್ಷಿಸಲು ನಾನು ನೀನು ಯಾರೋ? ಮಗನ ಮನ ತಿಳಿಗೊಳಿಸುವ ಪ್ರಯತ್ನ ಅವರದ್ದು. ಅಮ್ಮ, ತಪ್ಪುಗಳಿಗೆ ಕ್ಷಮೆ ಸಿಗಬಹುದೇನೋ, ಆದರೆ ದ್ರೋಹಕ್ಕೆ? ಶಿಕ್ಷಿಸಲು ನಾವ್ಯಾರೋ ಅಂದ ಮೇಲೆ ಕ್ಷಮಿಸಲು ನಾವ್ಯಾರಮ್ಮ? ಮಗನ ಮಾತಿನಲ್ಲಿ ನ್ಯಾಯಕ್ಕಿಂತ ಹೆಚ್ಚಾಗಿ ನೋವು ಕಂಡಿತ್ತು. ಅದನ್ನು ಕೆದಕ ಬಯಸಲಿಲ್ಲ. ಅಮ್ಮ, ನಾನು ಹೊರಗೆ ಹೋಗ್ತೀನಿ, ಅವಳು ಹೋದ ಮೇಲೆ ಕರೆ ಮಾಡು, ಮನೆಗೆ ಬರುತ್ತೀನಿ ಎಂದು ಹೇಳಿ ಹೋಗುವವನನ್ನು ತಡೆದರು ಸರೋಜಿನಿ. ನಿನ್ನನ್ನು ನೋಡಲು ಅಂತಾನೆ ಬಂದಿದ್ದಾಳೆ, ಹಾಗೆಲ್ಲ ಮನೆಗೆ ಬಂದವರಿಗೆ ಅವಮಾನ ಮಾಡಬಾರದು, ಔಪಚಾರಿಕವಾಗಿ ಒಂದೆರಡು ಮಾತನಾಡು ಬಾ ಎಂದರು. ಅಮ್ಮನ ಮಾತಿಗೆ ಇಲ್ಲ ಎನ್ನಲಾಗದೆ ಸುಮ್ಮನೆ ತಲೆಯಾಡಿಸಿದ್ದ ವಿಜಯ್. ಪಾಪ ಮಗು ಆಗ್ಲಿಂದ ಕೂತಿದ್ದಾಳೆ, ನಾನು ತಿಂಡಿ ಮಾಡುತ್ತೇನೆ, ಅವಸರದಿ ಹೊರಟರು ಸರೋಜಿನಿ. ಈ ನಿಷ್ಕಲ್ಮಶ ಅಕ್ಕರೆಗೆ ಅದೆಷ್ಟು ಅಪಮಾನ ಮಾಡಿದ್ದಾಳೆ. ಆದರೆ ಅದ್ಯಾವುದನ್ನೂ ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಮಾತೃ ಹೃದಯ ಕ್ಷಮಿಸಿಬಿಟ್ಟಿತ್ತು. ಕೋಣೆಯಿಂದ ಹೊರಬಂದು ಅವಳು ಇವನತ್ತಲೇ ನೋಡುತ್ತಾ ಮಾತನಾಡಲು ಬಾಯಿ ತೆರೆದಾಗ ಅಡುಗೆ ಮನೆ ಕಡೆಗೆ ನಡೆದು ಬಿಟ್ಟ. ಅಮ್ಮ, ನೀವೋಗಿ, ಇವತ್ತು ನಾನು ತಿಂಡಿ ಮಾಡುತ್ತೇನೆ.
ಸೂರ್ಯ ಉದಯಿಸಿದ ಸಮಯದಿಂದಲೂ ಬಂದು ಕಾಯುತ್ತಿದ್ದಾಳೆ. ಮಗನು ನಳಪಾಕದ ನೆಪ ಹೊಟ್ಟಿ ಅಡಗೆ ಮನೆಯ ಸೇರಿಕೊಂಡಿದ್ದಾನೆ. ಏನು ಮಾಡುವುದು ತೋಚದಾಯಿತು ಸರೋಜಿನಿಗೆ. ಹೀಗೋ ಹೀಗ್ ಬರುತ್ತೀನಿ ಎಂದು ಏನೋ ಪೊಳ್ಳು ಕಾರಣ ಕೊಟ್ಟು ಪಕ್ಕದ ಮನೆಗೆ ಹೋದರು. ಈ ಏಕಾಂತವಾದರೂ ಅವರ ಮೌನ ಮುರಿಯಲಿ ಎಂದು. ಅವರು ಹೋದ ಐದು ನಿಮಿಷ ಬಳಿಕ ಅಡುಗೆ ಕೋಣೆಯ ಬಾಗಿಲಿಗೆ ಹೋಗಿ ನಿಂತಳು. ಅವನು ತರಕಾರಿ ಹೆಚ್ಚುವುದರಲ್ಲಿ ನಿರತನಾಗಿದ್ದ. ಕೆಮ್ಮಿ ಎಚ್ಚರಿಸುವ ಪ್ರಯತ್ನ ಮಾಡಿದ್ದಳು. ಅವಳ ಹೃದಯ ಬಡಿತದೊಂದಿಗೆ ಸ್ನೇಹ ಬೆಳೆಸಿದವನಿಗೆ ಗೆಜ್ಜೆ ಸಪ್ಪಳದ ಸದ್ದು ಹೊಸದೇ. ಆದರೂ ಬೇಕೆಂದೇ ತಿರುಗಿ ನೋಡಲಿಲ್ಲ. ನಾನು ಸಹಾಯ ಮಾಡಲೇ? ಬೇಡ, ನೇರವಾಗಿ ನಿರಾಕರಿಸಿದ್ದ. ನಾನು ತರಕಾರಿಯಾದರೂ ಹೆಚ್ಚಿಕೊಡುತ್ತೇನೆ. ಪರವಾಗಿಲ್ಲ, ನನಗೆ ಇದೆಲ್ಲ ಮೊದಲಿನಿಂದಲೂ ಅಭ್ಯಾಸವಿದೆ, ಸಹಜವಾಗಿ ನುಡಿದ. ಹೌದು, ಅವನಿಗೆ ಇದೆಲ್ಲ ಮೊದಲಿನಿಂದಲೂ ಅಭ್ಯಾಸವಿದೆ. ಅದೆಷ್ಟೋ ಬಾರಿ ನಾನು ಅವನನ್ನು ಅಡುಗೆ ಭಟ್ಟನನ್ನಾಗಿಸಿ ತನ್ನ ಎಲ್ಲ ಗೆಳತಿಯರನ್ನು ಕರೆತಂದು ಪಾರ್ಟಿ ಮಾಡುತ್ತಾ ಪ್ರೀತಿಯ ಹೆಸರಿನಲ್ಲಿ ಅವನ ಮೇಲೆ ಗುಲಾಮಗಿರಿ ನಡೆಸಿಲ್ಲ. ನೆನೆದವಳಿಗೆ ಅವನ ಈ ತಿರಸ್ಕಾರವೇ ತನಗೆ ಸರಿಯಾದದ್ದು ಎಂದೆನಿಸಿತು. ಇನ್ಯಾವತ್ತೂ ತಾ ಮಾಡಿದ ತಪ್ಪುಗಳಿಗೆ ಪ್ರಾಯಶ್ಚಿತ್ತ ಹುಡುಕಿ ಬರಬಾರದು ಎಂದುಕೊಂಡು ಹೊರಡುವವಳನ್ನು ಹೊರಗಿನಿಂದ ಬಂದ ಸರೋಜಿನಿ ತಡೆದರು. ಅವಳ ಮುಖವೇ ಹೇಳುತ್ತಿತ್ತು ವಿಜಯ್ ಅವಳೊಂದಿಗೆ ನಡೆದುಕೊಂಡ ರೀತಿ. ಅಷ್ಟರಲ್ಲಿ ವಿಜಯ್ ತರಕಾರಿ ಉಪ್ಪಿಟ್ಟು ತಯಾರಿಸಿ ತಂದ. ಮೂವರು ತಿಂಡಿಗೆ ಕುಳಿತರು. ಕಷ್ಟಪಟ್ಟು ಎರಡು ತುತ್ತು ಹೊಟ್ಟೆಗಿಳಿಸಿದ್ದ ಆರಾಧ್ಯ ಹತ್ತು ನಿಮಿಷಗಳ ಬಳಿಕ ನಾನು ಹೊರಡ್ತೀನಿ ಆಂಟಿ ಎಂದಳು. ಪರಿಸ್ಥಿತಿ ಅರಿವಿದ್ದ ಕಾರಣ ಸರೋಜಿನಿರವರು ಹೆಚ್ಚೇನೂ ಒತ್ತಾಯಿಸದೆ, ಸರಿನಮ್ಮ, ಆಗಾಗ ಮನೆ ಕಡೆ ಬರುತ್ತೀರೋ, ಆರೋಗ್ಯ ಹುಷಾರು, ಅವಳ ತಲೆ ಸವರಿದರು. ಮಗನಿಗೆ ವಿಜಯ್ ಆರಾಧ್ಯಳನ್ನು ಬಿಟ್ಟು ಬಾ ಎಂದಾಗ ತಾಯಿಯ ಆದೇಶಕ್ಕೆ ಹೂಂಗುಟ್ಟಿ ಬೈಕ್ಗೆ ತರಲು ಹೋದ. ಆಶೀರ್ವಾದ ಪಡೆಯಲು ಕಾಲಿಗೆ ಬಿದ್ದವಳನ್ನು ಹಿಡಿದು ಎಬ್ಬಿಸಿದರು ಸರೋಜಿನಿ. ಅವಳ ತುಂಬಿದ ಕಣ್ಣುಗಳು ಕಂಡು, ನೋಡಮ್ಮ ಆರಾಧ್ಯ, ಕೆಲವೊಂದು ಗಾಯದ ಗುರುತುಗಳು ಮರೆಯಾಗಿದ್ದರೂ ಅದು ಕೊಟ್ಟ ನೋವು ಆಳವಾಗಿರುತ್ತದೆ. ಅದು ಆರಲು ಇನ್ನೂ ಸ್ವಲ್ಪ ಸಮಯ ಬೇಕಾಗುತ್ತದೆ. ನೀನು ಅರ್ಥ ಮಾಡ್ಕೋತೀಯ ಅಲ್ವಾ? ಹೆಣ್ಣು ಮಕ್ಕಳು ಹೀಗೆ ಕಣ್ಣೀರು ಹಾಕಬಾರದಮ್ಮ, ಒಳ್ಳೆಯದಲ್ಲ, ಎಲ್ಲ ಸರಿ ಹೋಗುತ್ತೆ, ಕೆನ್ನೆ ತಟ್ಟಿದರು. ಬೇಡವೆಂದರೂ ಕಣ್ಣ ಹನಿ ಜಾರಿಯೇ ಬಿಟ್ಟಿತು. ಅಷ್ಟರಲ್ಲಿ ವಿಜಯ್ ಬಂದು ಬೈಕ್ ಸ್ಟಾರ್ಟ್ ಮಾಡಿದ್ದ. ಅರ್ಶಿನ ಕುಂಕುಮ ಕೊಟ್ಟು ಆರಾಧ್ಯಾಳನ್ನು ಬೀಳ್ಕೊಟ್ಟರು. ಸೀರೆ ಹುಟ್ಟಿದ್ದರಿಂದ ಒಂದೇ ಸೈಡ್ ಕೂತಿದ್ದಳು.
ಗಾಳಿಗೆ ಹಣೆಯನ್ನು ಮುತ್ತಿಕ್ಕುವ ಕೂದಲನ್ನು ಒಂದು ಕೈಯಲ್ಲಿ ಸರಿ ಮಾಡುತ್ತಾ ಮತ್ತೊಂದು ಕೈಯಲ್ಲಿ ಗಾಡಿಯನ್ನು ಹಿಡಿಯಲು ಒದ್ದಾಡುತ್ತಿದ್ದವಳ ಅವಸ್ಥೆಯನ್ನು ಕನ್ನಡಿಯ ಮೂಲಕ ನೋಡಿದ್ದರೂ ಸುಮ್ಮನಿದ್ದ. ಮೊದಲಾದರೆ ಅವಳೆರಡೂ ಕೈಗಳನ್ನ ತನ್ನ ಸುತ್ತಲೂ ಬಂಧಿಸಿ ಬಿಡುತ್ತಿದ್ದ. ಎಷ್ಟಾದರೂ ಕಾರಿನಲ್ಲಿ ಓಡಾಡುವವಳು, ಆಫ್ಟರ್ ಆಲ್ ಟೂ ವೀಲರ್ ಅವಳಿಗೆ ಎಲ್ಲಿ ಸರಿಯಾಗುವುದು ಎಂದುಕೊಂಡವನ ಮುಖದಲ್ಲಿ ವ್ಯಂಗ್ಯ ನಗೆಯಾಡಿತು. ತಿರುವಿನಲ್ಲಿ ಬೀಳುವಂತಾದಾಗ ಅವನ ಭುಜವನ್ನು ಗಟ್ಟಿ ಹಿಡಿದೇ ಬಿಟ್ಟಳು ಹುಡುಗಿ. ಸರಕ್ಕನೆ ಬ್ರೇಕ್ ಹಾಕಿ ಗಾಡಿ ನಿಲ್ಲಿಸಿದ್ದ. ನಾನು ಬೇಕಂತ ಮಾಡಿಲ್ಲ ವಿಜಯ್, ಪ್ಲೀಸ್ ನನ್ನನ್ನು ನಂಬಿ. ಬೀಳ್ತೀನಿ ಅಂತ ಭಯವಾಗಿತ್ತು, ಅದಕ್ಕೆ ಹಿಡಿದೆ, ಸಾರಿ. ಬೈಕಿನಲ್ಲಿ ಕೂತು ಅಭ್ಯಾಸ ಇಲ್ಲದವಳಿಗೆ ನಿಜಕ್ಕೂ ಭಯವಾಗಿತ್ತು. ಅವಳು ಹೇಳಿದ್ದು ಅರ್ಥವಾಗದೆ ಐಸ್ ಪಾರ್ಲರ್ನತ್ತ ತೋರಿಸಿದ್ದ. ತಾನು ಮುಟ್ಟಿದ್ದಕ್ಕೆ ಗಾಡಿ ನಿಲ್ಲಿಸಿದ್ದೇನೋ ಅಂದುಕೊಂಡಳು. ಅವನು ಐಸ್ ಕ್ರೀಮ್ ಪಾರ್ಲರ್ಗೆ ಕರೆದುಕೊಂಡು ಹೋಗಿ ಎರಡು ಬಟರ್ ಸ್ಕಾಚ್ ಆರ್ಡರ್ ಮಾಡಿದ್ದ. ಒಂದು ಸ್ಪೂನ್ ಸಹ ಅವಳಿಂದ ನೆಮ್ಮದಿಯಿಂದ ತಿನ್ನಲಾಗಲಿಲ್ಲ. ಕಾಲೇಜ್ ದಿನಗಳಲ್ಲಿ ವಿಜಯ್ ಇರುವ ಪಾಕೆಟ್ ಮನಿ ಐವತ್ತು ನೂರು ಸಹ ಆರಾಧ್ಯಾಳಿಗೆ ಖರ್ಚು ಮಾಡಿಬಿಡುತ್ತಿದ್ದ. ಅವನ ಬಳಿ ದುಡ್ಡಿಲ್ಲ ಅಂತ ಗೊತ್ತಿದ್ದರೂ ಐಸ್ ಕ್ರೀಮ್ ಪಾರ್ಲರ್ ಕರೆತಂದು ಗೆಳೆಯರ ನಗೆಪಾಟಲು ಮಾಡುತ್ತಿದ್ದಳು. ಅದು ಅವನಿಗೆ ಪ್ರೇಮಚೇಷ್ಟೆಗಳಾಗಿ ಕಂಡಿತೇ ಹೊರತು ಅವಮಾನದ ದಾಳಗಳಲ್ಲ. ಅದ್ಯಾವುದನ್ನು ಪುನಃ ಅವಳಿಗೆ ನೆನಪು ತರಿಸಿ ನೋಯಿಸುವ ಉದ್ದೇಶವಲ್ಲ ಅವನದ್ದು. ಮನೆಯಲ್ಲಿ ತಿಂಡಿ ಸರಿಯಾಗಿ ಮಾಡದ್ದು ಗಮನಿಸಿದ್ದ. ಅವಳಿಷ್ಟದ ಐಸ್ ಕ್ರೀಮ್ ಆದರೂ ತಿನ್ನಲಿ ಎನ್ನುವ ಅಕ್ಕರೆಯಿಂದ ಕರೆತಂದಿದ್ದ. ಎಷ್ಟಾದರೂ ಜೀವಕ್ಕೆ ಜೀವವೆಂದು ಪ್ರೀತಿಸಿದ್ದ ಹುಡುಗಿ ಮನಸ್ಸಿನ ಮೂಲೆಯಲ್ಲಿ ಅವಳೆಡೆಗೆ ಒಂದಿಷ್ಟು ಒಲವು ಉಳಿದಿತ್ತು. ಹಳೆಯದೆಲ್ಲವೂ ಕಣ್ಣ ಮುಂದೆ ಬಂದಾಗ ಆರಾಧ್ಯಾಳಿಗೆ, ನಾನು ನಿನ್ನನ್ನು ನೋಯಿಸಿದ್ದ ವಿಚಾರವಿಲ್ಲ, ಕಾಣದ ಜಾಗವಿಲ್ಲ, ಕ್ಷಮಿಸು ಬಿಡು ವಿಜಯ್. ಈ ಹುಚ್ಚಿಗೆ ನೀನು ಜೊತೆಗೆ ಇದ್ದಾಗ ನಿನ್ನ ಪ್ರೀತಿ ಅರ್ಥವೇ ಆಗಲಿಲ್ಲ. ಅರ್ಥ ಆಗುವ ವೇಳೆಗೆ ನೀನೇ ದೂರಾಗಿ ಬಿಟ್ಟೆ. ಈಗ ಎಂತಹ ಸ್ಥಿತಿ ನೋಡು. ಹತ್ತಿರಾನು ಬರೋದಿಕ್ಕೆ ಆಗದೆ ದೂರಾನು ಇರೋದಿಕ್ಕೆ ಆಗದೆ ಒದ್ದಾಡುತ್ತಿದ್ದೇನೆ. ತನ್ನೊಳಗೆ ತಳಮಳಿಸುತ್ತಿರುವವಳ ಕೈ ಕಪ್ ಸುತ್ತಾಡುತ್ತಿತ್ತು ವಿನಃ ಐಸ್ ಕ್ರೀಮ್ ಹೊಟ್ಟೆ ಸೇರಲಿಲ್ಲ. ವಿಜಯ್ ತಾನೇ ಮುಂದಾಗಿ ತಿನ್ನಿಸಿದ್ದ. ಸೊಲ್ಲೆತ್ತದೆ ತಿಂದು ಮುಗಿಸಿದ್ದಳು. ಅವನ ಈ ನಡೆ ಅವಳಿಗೆ ಅತೀವ ಸಂತೋಷವನ್ನು ಉಂಟು ಮಾಡಿತ್ತು. ಅವಳ ಮನೆಯ ಮುಂದೆ ಗಾಡಿ ನಿಲ್ಲಿಸಿದ್ದ. ಅವಳು ಇಳಿದಾಗ ಮೆಲ್ಲನೆ ಕರೆದ, ಆರಾಧ್ಯ. ಅವನ ಬಾಯಿಯಿಂದ ಈ ಒಂದು ಕರೆಗೆ ಅದೆಷ್ಟು ಕಾತರಿಸಿದ್ದಳು. ಆಸೆ ಕಂಗಳಿಂದ ಅವನನ್ನೇ ನೋಡಿದ್ದಳು. ನೀನು ನನ್ನ ಜೊತೆ ನಡೆದುಕೊಂಡ ರೀತಿ ತಪ್ಪು ಅಂತ ನಿನಗೆ ಅನಿಸಿ ಕ್ಷಮೆ ಕೇಳಲು ಬಂದಿದ್ದೀಯಾ ಅಂದರೆ ನನ್ನಿಂದ ನೀನು ಬಯಸುವುದು ಕ್ಷಮೆಯಾದರೆ ನಾನು ನಿನ್ನನ್ನು ಕ್ಷಮಿಸಿದ್ದೇನೆ. ವಿಜಯ್ ಪ್ರತಿಯಾಗಿ ಅವಳು ಏನೂ ಹೇಳುವ ಮುನ್ನವೇ ಕೈ ಅಡ್ಡ ಹಿಡಿದ. ನಾನು ನಿನ್ನನ್ನು ಕ್ಷಮಿಸಿದ್ದೇನೆ ಆರಾಧ್ಯ, ಆದರೆ ನೀನು ನನ್ನ ಜೊತೆ ನಡೆದುಕೊಂಡ ರೀತಿ ಕೇವಲ ತಪ್ಪು ಅಂತ ನನಗೆ ಅನಿಸಲಿಲ್ಲ.
ನೀನು ನನ್ನನ್ನು ನಂಬಿಸಿ ದ್ರೋಹ ಮಾಡಿದ್ದೀಯಾ. ಅದನ್ನು ನಾನು ಎಂದಿಗೂ ಮರೆಯುವುದಿಲ್ಲ, ಮರೆಯಲು ಪ್ರಯತ್ನಿಸುವುದಿಲ್ಲ. ನಿನ್ನಂತಹ ಅವಳು ನನ್ನ ಭಾವನೆಗಳೊಂದಿಗೆ ಪ್ರೀತಿ ಹೆಸರಲ್ಲಿ ವಂಚಿಸಿ ಹೋದಳು ಎನ್ನುವುದು ನಾನು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಲು ಬಯಸುತ್ತೇನೆ. ನೀನು ನನ್ನಿಂದ ಬಯಸಿದ ಕ್ಷಮೆಯಲ್ಲಿ ಕೊಂಚವಾದರೂ ಪ್ರಾಮಾಣಿಕತೆ ಇದ್ದರೆ ಇನ್ನೆಂದಿಗೂ ನನ್ನ ಜೀವನದಲ್ಲಿ ಪ್ರವೇಶಿಸುವ ಪ್ರಯತ್ನ ಮಾಡಬೇಡ. ಗಲ್ಲಿಗೇರಿಸುವ ಮುನ್ನ ಕೊನೆಯಾಸೆ ಕೇಳುವಂತೆ ಅವಳಿಷ್ಟದ ಐಸ್ ಕ್ರೀಂ ಅವನ ಕೈಯಾರೆ ತಿನ್ನಿಸಿ ಅಗಾಧ ನೋವನ್ನು ಮನದೆನ್ನೆಗೆ ಕಾಣಿಕೆ ಕೊಟ್ಟು ಹೋದ ವಿಜಯ್. ಬಾಲ್ಕನಿಯಲ್ಲಿ ನಿಂತ ರಂಗನಾಥ್ರವರು ಈ ದೃಶ್ಯಕ್ಕೆ ಸಾಕ್ಷಿಯಾಗಿದ್ದರು. ಅವನ ಬೈಕ್ ಕಣ್ಮರೆಯಾಗುವವರೆಗೆ ಅಲುಗಾಡದೆ ನಿಂತಿದ್ದವಳು ಭಾರವಾದ ಹೆಜ್ಜೆಗಳೊಂದಿಗೆ ಮನೆಯೊಳಗೆ ಬಂದಳು. ಅಲ್ಲೇ ನಿಲ್ಲು! ರಂಗನಾಥ್ರವರ ಗಂಭೀರವಾದ ಧ್ವನಿ ಮಗಳನ್ನು ತಡೆದಿತ್ತು. ಯಾಕ್ರಿ ಮಗುವನ್ನು ಬಾಗಿಲಲ್ಲೇ ತಡೀತಾ ಇದ್ದೀರಾ? ತುಸು ಧ್ವನಿಯೇರಿಸಿ ಕೇಳಿದ್ದಳು ಆರಾಧ್ಯಾಳ ತಾಯಿ. ಈಗಷ್ಟೇ ಚೇತರಿಕೆ ಕಾಣುತ್ತಿರುವ ಮಗಳೊಂದಿಗೆ ಗಂಡನ ರೇಗುವಿಕೆ ಅವರಿಗೆ ಸಹ್ಯವೆನಿಸಲಿಲ್ಲ. ನಿಮ್ಮ ಪ್ರಕಾರ ನಾನು ಮಹಾಪರಾಧವನ್ನು ಮಾಡಿದ್ದ? ಯಾಕೆ ತಡೀತಾ ಇದ್ದೀಯಾ? ಬಿಡಮ್ಮ, ಹೇಳಿಯಪ್ಪ. ನಿಮಗೆ ಏನನಿಸುತ್ತೋ ಅದನ್ನು ಹೇಳಿ. ಅವನ ಪಾಲಿನದ್ದು ಅವನು ಹೇಳಿ ಹೋದ, ನಿಮ್ಮ ಪಾಲಿನದ್ದು ನೀವು ಹೇಳಿ. ಮಾಡಿದ್ದೀರಿ ಅಪರಾಧಿ ಅಲ್ವಾ? ತಪ್ಪುಗಳನ್ನು ತಿದ್ದಿಕೊಂಡು ಬದುಕುವ ಅರ್ಹತೆ ಇಲ್ಲದವಳು ಅಲ್ವಾ? ಹೇಗೋ ಡಿಪ್ರೆಷನ್ನಿಂದ ಕೊಂಚ ಕೊಂಚವೇ ನರಳಿ ಸಾಯುತ್ತಿದ್ದೆ ಅಲ್ವಾ? ಮತ್ಯಾಕೆ ನನ್ನನ್ನು ಬದುಕಿಸುವ ಪ್ರಯತ್ನ? ಜೀವಂತ ಉಳಿಸಿ ದಿನಾ ದಿನ ಮಾಡಿದ್ದ ಕರ್ಮಗಳನ್ನು ಚುಚ್ಚಿ ತೋರಿಸುವುದಕ್ಕ? ನಾನೊಬ್ಬಳೇ ಕೆಟ್ಟವಳು ಅಲ್ವಾ? ನನ್ನ ಹಠ ಕೋಪದ ಸ್ವಭಾವ ಗೊತ್ತಿದ್ದು ಅದನ್ನು ಕೆಣಕಿದ್ದು ಅವನ ತಪ್ಪಲ್ವಾ? ನನ್ನ ಜೊತೆ ಜಗಳ ಆಡೋ ನೆಪದಲ್ಲಿ ನನ್ನ ಈಗೋ ಹರ್ಟ್ ಮಾಡಿದ್ದು ಅವನ ತಪ್ಪಲ್ವಾ? ನಾನು ಶ್ರೀಮಂತ ಮನೆತನದ ಹುಡುಗಿ, ಅಹಂಕಾರಿ ಜಂಬದ ಕೋಳಿ, ಕಲ್ಲು ಹೃದಯದವಳು ಈ ಕಲ್ಲನ್ನು ಪ್ರೀತಿ ಮಾಡಿದ್ದು ಅವನ ತಪ್ಪಲ್ವಾ? ಅವನನ್ನು ಬಿಡಿ, ನೀವು ಹುಟ್ಟಿದಾಗಿನಿಂದ ನನ್ನನ್ನು ಮುದ್ದು ಮಾಡಿ ಬೆಳೆಸಿದ್ದೀರಿ. ನಿಮ್ಮ ಅತಿಯಾದ ಮುದ್ದು ನನ್ನನ್ನು ದಾರಿ ತಪ್ಪಿಸುತ್ತೆ ಅಂತ ನಿಮಗೆ ಅನಿಸಿಲ್ವಾ? ಮೊದಲ ಬಾರಿ ಹಠ ಮಾಡಿದಾಗಲೇ ಬೈದು ಹೊಡೆದು ಬುದ್ಧಿ ಹೇಳಿ ಇದ್ದರೆ ಮತ್ತೆ ಇವತ್ತು ಹಠ ಮಾಡುತ್ತಿರಲಿಲ್ಲ. ನಿಮಗೆ ನೆನಪಿದೆಯಾ ಅಪ್ಪ? ಸಣ್ಣದಿರುವಾಗ ಏನಾದರೂ ಬೇಕೆಂದರೆ ಕೇಳುತ್ತಿದ್ದೆ. ನೀವು ಅದು ಬೇಡ ಎಂದು ತಂದುಕೊಡದಿದ್ದಾಗ ಹಠ ಮಾಡಿ ಊಟ ಬಿಟ್ಟು ಅತ್ತು ಮಲಗಿಬಿಡುತ್ತಿದ್ದೆ. ಮುಂಜಾನೆ ಎದ್ದಾಗ ನನ್ನ ಮುಂದೆ ತಂದು ಇಡುತ್ತಾ ಇದ್ದೀರಿ. ಯಾಕೆ ಬೇಡ, ಯಾಕೆ ತಂದುಕೊಡಲಿಲ್ಲ ಎನ್ನುವ ಕಾರಣವ ತಿಳಿಸಿ ರಮಿಸಿ ಸಮಾಧಾನಿಸಿ ತುತ್ತಿಟ್ಟಿದ್ದರೆ ನಾನು ಅರ್ಥ ಮಾಡಿಕೊಳ್ಳುತ್ತಿದ್ದೆ ಅಪ್ಪ. ಇವತ್ತು ನಾನು ಹೀಗೆ ಎಲ್ಲರ ದೃಷ್ಟಿಯಲ್ಲಿ ತಪ್ಪಿತಸ್ಥೆ ಅಲ್ಲ, ದ್ರೋಹಿಯಾಗಿ ತಲೆ ತಗ್ಗಿಸಿ ನಿಲ್ಲುತ್ತಾ ಇರಲಿಲ್ಲ. ಹಠ ಮಾಡಿದಷ್ಟು ಮುದ್ದು ಮಾಡುತ್ತಾ ಇದ್ದೀರಿ. ಜಗತ್ತು ಕೂಡ ನಿಮ್ಮ ಹಾಗೆ ಇರುತ್ತೆ ಅನ್ಕೊಂಡೆ ಅಪ್ಪ. ಹಠ ಮಾಡಿದರೆ ಎಲ್ಲ ಸಿಗುತ್ತೆ ಅಂತ ಅನಿಸಿತು. ಆದರೆ ಅದೇ ಹಠ ಎಲ್ಲವನ್ನೂ ಕಿತ್ತುಕೊಳ್ಳುತ್ತೆ ಅಂತ ಎನಿಸಿರಲಿಲ್ಲ.
ಹುಟ್ಟಿನಿಂದ ಸೋಲುಗಳ ರುಚಿ ಕಾಣದೆ ನನ್ನನ್ನು ಸೋಲಿಸಿ ಪ್ರೀತಿಸಬೇಕೆಂದುಕೊಂಡ ವಿಜಯ್ ತಾನೇ ಒಮ್ಮೆ ನನ್ನನ್ನು ಸೋತು ಪ್ರೀತಿಯನ್ನು ಗೆಲ್ಲಿಸಬಹುದಿತ್ತು ಅಲ್ವಾ ಅಪ್ಪ? ಹೆತ್ತವರಿಗೆ ಬೇಡವಾಗಿರುವಾಗ ಜಗತ್ತು ಹೇಗೆ ನನ್ನನ್ನು ಒಪ್ಪಿಕೊಳ್ಳುತ್ತೆ? ಅಲ್ಲೇ ನಿಂತಿದ್ದ ತಮ್ಮನನ್ನು ನೋಡಿ, ಏನು ಅಂಕುಶ್, ನಿನಗೂ ನನ್ನನ್ನು ಅಕ್ಕ ಎಂದು ಹೇಳಿಕೊಳ್ಳಲು ಅಸಹ್ಯವಾಗುತ್ತಾ? ಕಣ್ಣಿನಿಂದ ಎಡಬಿಡದೆ ಜಾರುತ್ತಿರುವ ಕಣ್ಣೀರನ್ನು ತಡೆಹಿಡಿಯಲಾಗದೆ ಮೆಟ್ಟಿಲೇರಿ ಕೋಣೆ ಸೇರಿದ್ದವಳ ದುಃಖದ ಕಟ್ಟೆ ಹೊಡೆದು ಅಂತರ್ಮನ ಗತದಂಗಳದಲ್ಲಿ ವಿಹರಿಸುತ್ತಿತ್ತು. ರಂಗನಾಥ್ರವರ ತಾತ ಆಗಿನ ಕಾಲದಿಂದಲೂ ವ್ಯವಹಾರಸ್ಥರು. ಪರಂಪರೆಯಾಗಿ ನಡೆಸಿಕೊಂಡು ಬಂದ ವ್ಯವಹಾರವೇ ರಂಗನಾಥ್ರವರ ಕೈ ಹಿಡಿದಿತ್ತು. ಅವರ ಅಂತಸ್ತಿಗೆ ತಕ್ಕ ಮನೆತನದ ಹೆಣ್ಣು ಪಾವನಿರವರನ್ನು ಮದುವೆಯಾದರು. ಒಟ್ಟಾರೆಯಾಗಿ ಸಿರಿ ಸಂಪತ್ತಿಗೆ ಏನೂ ಕೊರತೆ ಇರಲಿಲ್ಲ. ಮದುವೆಯಾಗಿ ಐದು ವರ್ಷಗಳವರೆಗೆ ಮಕ್ಕಳಾಗದೇ ಇದ್ದದ್ದು ರಂಗನಾಥ್ ಮತ್ತು ಪಾವನಿರವರನ್ನು ಚಿಂತೆಗೀಡು ಮಾಡಿತು. ಹಲವಾರು ಆಸ್ಪತ್ರೆ ಮತ್ತು ದೇವಸ್ಥಾನಗಳ ಫಲವಾಗಿ ಮಡಿಲು ತುಂಬಿದವಳೇ ಆರಾಧ್ಯ. ಹುಟ್ಟುತ್ತಲೇ ಚಿನ್ನದ ಚಮಚ ಬಾಯಿಗಿಟ್ಟುಕೊಂಡವಳು ಎಂದರೆ ತಪ್ಪಾಗಲಾರದು. ವರ್ಷಗಳ ನಂತರ ಹುಟ್ಟಿದ ಮಗಳೆಂದರೆ ತಂದೆ ತಾಯಿ ಇಬ್ಬರಿಗೂ ಅತೀವ ಮುದ್ದು. ನೆಲದಲ್ಲಿ ಬಿಟ್ಟರೆ ಎಲ್ಲಿ ಸವೆದು ಹೋಗುತ್ತಾಳೋ ಎನ್ನುವ ರೀತಿ ಬೆಳೆಸುತ್ತಿದ್ದರು. ನಂತರ ಹುಟ್ಟಿದವನೇ ಅಂಕುಶ್. ಆರಾಧ್ಯಾಳ ತಮ್ಮ ಆರಾಧ್ಯಾಳಿಗಿಂತ ಎರಡು ವರ್ಷ ಚಿಕ್ಕವನು. ಮಗ ಹುಟ್ಟಿದ ಮೇಲೆಯೂ ಆರಾಧ್ಯಾಳ ಪಾಲಿನ ಮಮತೆಯಲ್ಲಿ ಒಂದಿನಿತೂ ಕಡಿಮೆ ಮಾಡಲಿಲ್ಲ. ಇನ್ನೂ ಹೇಳಬೇಕೆಂದರೆ ಅಂಕುಶ್ಗಿಂತ ಆರಾಧ್ಯಾಳಿಗೆ ತುಸು ಹೆಚ್ಚು ಪ್ರಾಶಸ್ತ್ಯ ಕೊಡುತ್ತಿದ್ದರು. ಈ ವಿಚಾರ ಯಾವತ್ತೂ ಅಕ್ಕ ತಮ್ಮನ ನಡುವೆ ಮುಳುವಾಗಿರಲಿಲ್ಲ. ತಮ್ಮನಿಗೂ ಅಕ್ಕನೆಂದರೆ ಪ್ರಾಣ. ಮಕ್ಕಳಿಗೆ ಏನು ಬೇಕೆಂದರೂ ಕ್ಷಣ ಮಾತ್ರದಲ್ಲಿ ತಂದುಕೊಡುತ್ತಿದ್ದರು ರಂಗನಾಥ್. ಹೆತ್ತವರ ಅತಿ ಎನಿಸುವ ಮುದ್ದಿನಿಂದ ಆರಾಧ್ಯ ಬಾಲ್ಯದಿಂದ ಸ್ವಲ್ಪ ಹಠಮಾರಿಯಾಗಿದ್ದಳು. ತನಗೆ ಬೇಕೆಂದರೆ ಬೇಕು, ಬೇಡ ಎಂದರೆ ಬೇಡ. ಇಲ್ಲಿಗೆ ಹೋಗಬೇಕೆಂದರೆ ಎಷ್ಟೇ ಕೆಲಸವಿದ್ದರೂ ಅಲ್ಲಿಗೆ ಕರೆದುಕೊಂಡು ಹೋಗಬೇಕು. ಬೆಳೆಯುತ್ತಾ ಬೆಳೆಯುತ್ತಾ ಹಠಮಾರಿತನ ಎನ್ನುವುದು ಅವಳ ವ್ಯಕ್ತಿತ್ವದ ಒಂದು ಭಾಗವಾಗಿ ಬಿಟ್ಟಿತು. ಅವಳ ಆ ಗುಣಕ್ಕೆ ಪುಷ್ಟಿ ನೀಡಿದ್ದು ಅವಳ ಬುದ್ಧಿವಂತಿಕೆ. ಶ್ರೀಮಂತ ಮನೆ ಹುಡುಗಿಯಾದರೂ ಓದು ಬರಹದಲ್ಲಿ ಎಂದೂ ಹಿಂದೆ ಉಳಿದವಳಲ್ಲ. ಜಾಣ ವಿದ್ಯಾರ್ಥಿನಿಯಾದ ಕಾರಣ ಶಿಕ್ಷಕರಿಗೂ ಅಚ್ಚುಮೆಚ್ಚು. ಅವಳು ತರುವ ದುಬಾರಿ ವಸ್ತುಗಳನ್ನು ಕಣ್ಣರಳಿಸಿ ನೋಡುವ ಸಹಪಾಠಿಗಳು, ನಿನ್ನನ್ನು ಯಾರಿಂದ ಸೋಲಿಸಲು ಸಾಧ್ಯವಿಲ್ಲ ಎಂದು ಹುರಿದುಂಬಿಸಲು ನಾಲ್ಕೈದು ಸ್ನೇಹಿತರು, ಚಿಕ್ಕ ಗಾಯವಾದರೂ ತಲೆ ಮೇಲೆ ಕೂಡಿಸಿ ಮೆರೆಸಲು ತಂದೆ ತಾಯಿ, ಯಾರ ಮೇಲೂ ದಬ್ಬಾಳಿಕೆ ದರ್ಬಾರು ನಡೆಸದೇ ಇದ್ದರೂ ಅಹಂಕಾರವಂತೂ ಅವಳಲ್ಲಿ ಮನೆ ಮಾಡಿತ್ತು. ಕಷ್ಟಗಳ ನೆರಳು ಸಹ ಸೋಕದೆ ಬೆಳೆದವಳು ಆರಾಧ್ಯ. ಆದರೆ ಕಷ್ಟಗಳ ಅಡಿಯಲ್ಲಿಯೇ ಬೆಳೆದವನು ವಿಜಯ್. ಬಾಲ್ಯದಲ್ಲೇ ತಂದೆಯನ್ನು ಕಳೆದುಕೊಂಡಿದ್ದ. ಸಂತೋಷಕ್ಕೆ ಜೊತೆ ಇದ್ದ ಸಂಬಂಧಿಕರು ಕಷ್ಟಕ್ಕೆ ಇರಲಿಲ್ಲ.
ಹೆಜ್ಜೆ ಹೆಜ್ಜೆಗೂ ಸಿಕ್ಕಿದ ಅವಮಾನಗಳು ತಾಯಿ ಮಗನ ಪಾಲಾಯಿತು. ಸರೋಜಿನಿರವರು ತವರಿನ ಸಹಾಯದೊಂದಿಗೆ ಮನೆ ಕೆಲಸ ಮಾಡುತ್ತಾ ಮಗನನ್ನು ಸಾಕುತ್ತಿದ್ದರು. ಚಿಕ್ಕಂದಿನಿಂದಲೇ ಅಮ್ಮನ ಕಷ್ಟಗಳ ಅರಿತವ ಓದಿನಲ್ಲಿ ಮುಂದೆ ಇದ್ದ. ವಿದ್ಯೆಯ ಜೊತೆಗೆ ವಿನಯವೂ ಅವನಲ್ಲಿತ್ತು. ಇನ್ನೊಬ್ಬರ ಕಷ್ಟಗಳಿಗೆ ಮಿಡಿಯುವ ಸಹೃದಯಿ, ಚೂರು ತುಂಟ, ಅದು ಬಿಟ್ಟರೆ ಸೌಮ್ಯ ಸ್ವಭಾವದ ಹುಡುಗ. ಇಂತಹ ತದ್ವಿರುದ್ಧ ಗುಣಗಳನ್ನು ಹೊಂದಿದ್ದ ವಿಜಯ್ ಮತ್ತು ಆರಾಧ್ಯಾಳ ಭೇಟಿಯಾಗಿದ್ದು ಕಾಲೇಜಿನಲ್ಲಿ. ಒಂದೇ ಕ್ಲಾಸಿನ ವಿದ್ಯಾರ್ಥಿಗಳಾಗಿದ್ದರೂ ಇವರು ಮೊದಲು ಮುಖಾಮುಖಿ ಆಗಿದ್ದು ಜಗಳದಲ್ಲಿ. ವಿಜಯ್ರವರ ತಾಯಿ ಮನೆ ಕೆಲಸ ಬಿಟ್ಟ ನಂತರ ಪುಟ್ಟದಾದ ಹೋಟೆಲ್ ಆರಂಭಿಸಿದ್ದರು. ಅದರಲ್ಲಿ ಬಂದ ಆದಾಯದಲ್ಲಿ ಕೊಂಚ ಕೊಂಚ ಉಳಿತಾಯ ಮಾಡಿ ಮಗನಿಗಾಗಿ ಲೋನ್ ಮೇಲೆ ಬೈಕ್ ಒಂದನ್ನು ಖರೀದಿಸಿಕೊಟ್ಟಿದ್ದರು. ಅದಂದರೆ ವಿಜಯ್ಗೆ ಜೀವ. ಮಧ್ಯಮ ವರ್ಗದ ಕುಟುಂಬವೇ ಹಾಗೆ, ತಮ್ಮ ಬಳಿ ಇರುವ ಸಣ್ಣ ವಸ್ತುವನ್ನು ಸಹ ಮನುಷ್ಯರಂತೆ ಜೋಪಾನ ಮಾಡುತ್ತಾರೆ. ಒಂದು ದಿನ ಕಾಲೇಜಿನಲ್ಲಿ ಪಾರ್ಕ್ ಮಾಡಿದ್ದ ಬೈಕ್ನ ಮೇಲೆ ಆರಾಧ್ಯ ಬೇಕೆಂದು ಅಲ್ಲದಿದ್ದರೂ ಚೀವಿಂಗಂ ಉಗುಳಿಬಿಟ್ಟಿದ್ದಳು. ಅದನ್ನು ಕಣ್ಣಾರೆ ಕಂಡ ವಿಜಯ್ಗೆ ಉರಿದು ಹೋಯಿತು. ಅವಳನ್ನು ಒರೆಸಲು ಹೇಳಿದಾಗ ಗೊತ್ತಾಗದೆ ಆಗಿದ್ದು ಎಂದು ಕ್ಷಮೆ ಕೇಳಿದ್ದರೆ ಅಲ್ಲಿಗೆ ಮುಗಿದು ಬಿಡೋದು. ಆದರೆ ಆರಾಧ್ಯ ಆ ವರ್ಗಕ್ಕೆ ಸೇರಿದವಳು ಅಲ್ಲ. ಪಾರ್ಕ್ ಮಾಡುವ ಜಾಗದಲ್ಲಿ ನಿನ್ನ ಡಬ್ಬ ಗುಜರಿ ಗಾಡಿ ನಿಲ್ಲಿಸಿದ್ದರೆ ಹೊಗಳದೆ ಇನ್ನೇನು ಮಾಡುತ್ತಾರೆ? ಹುಬ್ಬೇರಿಸಿ ಕೇಳಿದ್ದಳು. ತಪ್ಪು ಮಾಡಿದ್ದೆಲ್ಲದೆ ಅಪಹಾಸ್ಯ ಮಾಡಿ ನಗುತ್ತಿರುವವಳ ಪರಿಗೆ ವಿಜಯ್ಗೆ ಸಿಟ್ಟು ಬಂದು ಅವಳು ತೊಟ್ಟಿದ್ದ ದುಪ್ಪಟ್ಟ ಕಿತ್ತು ಬೈಕ್ ಒರೆಸಿದ್ದ. ಎಲ್ಲರಿಗೂ ಅಹಂಕಾರ ತೋರಿಸುವವಳಿಗೆ ವಿಜಯ್ ಸರಿಯಾಗಿ ಬುದ್ಧಿ ಕಲಿಸಿದ್ದ ಎಂದು ಕೆಲವರು ಆಡಿಕೊಂಡು ನಕ್ಕಿದ್ದರು. ತನ್ನ ಬಳಿ ಮಾತನಾಡಲು ಹಿಂದೆ ಮುಂದೆ ಯೋಚಿಸುತ್ತಾರೆ. ಅಂತಹದ್ರಲ್ಲಿ ಇವನ್ಯಾರೋ ನನ್ನನ್ನೇ ಎದುರು ಹಾಕಿಕೊಂಡಿದ್ದಾನೆ, ಇವನನ್ನು ಸುಮ್ಮನೆ ಬಿಡಬಾರದು ಅಂದುಕೊಂಡಳು. ಅಂದಿನಿಂದ ಶುರುವಾಗಿತ್ತು ಇವರ ನಡುವೆ ಬೆಂಕಿ ನೀರಿನಾಟ. ಅವಳು ಅವನನ್ನು ಕೆಣಕದೆ ಅವನೇ ಮುಂದಾಗಿ ಏನೂ ಮಾಡುತ್ತಿರಲಿಲ್ಲ. ಅದಲ್ಲದೆ ಅವಳು ತನ್ನನ್ನು ಕೆಣಕುವುದು ವಿಜಯ್ಗೆ ಇಷ್ಟವಾಗಿತ್ತು. ಅವಳು ಕಾಲೇಜಿಗೆ ಆಗಮಿಸಿದ್ದ ಮೊದಲ ದಿನವೇ ಒಮ್ಮೆಯಾದರೂ ಅವಳ ಸೌಂದರ್ಯಕ್ಕೆ ಸೋತು ತಿರುಗಿ ನೋಡಿದ್ದರು. ಆ ಕಣ್ಣಿನಲ್ಲಿ ಅಡಗಿರುವ ಅಹಂಕಾರವನ್ನು ಅವರನ್ನು ದೂರ ಸರಿಯುವಂತೆ ಮಾಡಿತ್ತು. ಆದರೆ ಅದನ್ನು ಮೆಚ್ಚಿದವನೆಂದರೆ ವಿಜಯ್. ಹೌದು, ವಿಜಯ್ ಅವಳನ್ನು ಗುಟ್ಟಾಗಿ ಪ್ರೀತಿಸುತ್ತಿದ್ದ. ಎಲ್ಲಿ ತನ್ನ ಪ್ರೇಮ ನಿವೇದನೆ ಮಾಡಿಕೊಂಡರೆ ಆಸ್ತಿ ಅಂತಸ್ತು ಅಂತ ಅವಮಾನ ಮಾಡಬಹುದು ಎಂದುಕೊಂಡು ಮನಸ್ಸಿನಲ್ಲಿಯೇ ಬಚ್ಚಿಟ್ಟುಕೊಂಡಿದ್ದ. ಅವಳು ಕೆಣಕಿದ್ದ ಪ್ರತಿ ಬಾರಿಯೂ ಇವನ ಪ್ರತಿಕ್ರಿಯೆ ಇದ್ದೇ ಇರುತ್ತಿತ್ತು. ಅವಳು ಸುಮ್ಮನಿರುವ ಪೈಕಿಯಲ್ಲ. ಅವನ ಬೈಕ್ ಪಂಚರ್ ಮಾಡುವುದು, ಅವನು ಅವಳ ಕಾರಿನ ಮಿರರ್ ಹೊಡೆಯುವುದು, ಕಾಲೇಜು ಯೂನಿಯನ್ನಲ್ಲಿ ಅವಳಿಗೆ ಎದುರಾಗಿ ನಿಲ್ಲುವುದು.
ಇಬ್ಬರು ಪೈಪೋಟಿಗೆ ಬಿದ್ದು ಎಕ್ಸಾಮ್ ಬರೆಯುವುದು, ಅವಳ ಬ್ಯಾಗಿನಲ್ಲಿ ಪ್ಲಾಸ್ಟಿಕ್ ಹಲ್ಲಿ ಹಾಕಿ ಎದುರಿಸುವುದು, ಅವಳು ಇವನ ಅಸೈನ್ಮೆಂಟ್ ಕಿತ್ತು ಬಿಸಾಕುವುದು, ಹೀಗೆ ಒಂದ ಎರಡ. ಆದರೆ ವಿಜಯ್ ಇದೆಲ್ಲವನ್ನೂ ತಮಾಷೆಯಿಂದಲೇ ಮಾಡುತ್ತಿದ್ದ. ಈ ನಡುವೆ ಅವಳಿಗಾಗಿ ಮೀಸಲಿಟ್ಟ ಒಲವು ಆಳವಾಗಿ ಅವನ ಎದೆಯಾಳದಲ್ಲಿ ಬೇರೂರಿತ್ತು. ಏಟಿಗೆ ಎದುರೇಟು ಕೊಡುತ್ತಿದ್ದವನ ಮೇಲೆ ಹೆಚ್ಚುತ್ತಿದ್ದ ಕೋಪ ಅದಾಗಲೇ ದ್ವೇಷದ ರೂಪ ಪಡೆದಿತ್ತು. ಕೊನೆಗೂ ಒಂದು ದಿನ ಅದು ಅತಿರೇಕವನ್ನು ತಲುಪುವ ಅಸ್ತ್ರವನ್ನು ಪ್ರಯೋಗಿಸಲು ಆರಾಧ್ಯ ಮುಂದಾಗಿದ್ದಳು. ಆರಾಧ್ಯ ಉಪಯೋಗಿಸಿದ ಆ ಅಸ್ತ್ರವಾದರೂ ಏನು? ಅವಳು ಉಪಯೋಗಿಸಿದ ಅಸ್ತ್ರ ಅವಳಿಗೆ ಹೇಗೆ ತಿರುಗೇಟು ಬಿದ್ದಿತು? ವಿಜಯ್ ಮತ್ತು ಆರಾಧ್ಯ ಒಂದಾಗುತ್ತಾರಾ? ಕಾಯ್ದು ನಿರೀಕ್ಷಿಸಿ. ಭಾಗ ಮೂರು ಮುಂದುವರಿಯುತ್ತದೆ. ಭಾಗ ಮೂರರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.